ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Kanakagiri ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಹುಸೇನ್ ಬಿ ಚಳ್ಳಮರದ್ ಆಯ್ಕೆಯಾಗಿದ್ದು, ಉಪಾಧ್ಯಕ್ಷ ಸ್ಥಾನಕ್ಕೆ ಕಂಟಿ ರಂಗನಾಯ್ಕ್ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಎಸ್ಟಿ ಮೀಸಲಾತಿ ಇದ್ದು, ಅಭ್ಯರ್ಥಿ ಒಬ್ಬರೇ ಇದ್ದ ಕಾರಣ ಕಂಟಿ ರಂಗನಾಯ್ಕ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಆದರೆ ಅಧ್ಯಕ್ಷ ಸ್ಥಾನದ ಚುನಾವಣೆ ಮಾತ್ರ ತೀವ್ರ ಪೈಪೋಟಿ ಕಂಡು ಕುತೂಹಲಕ್ಕೆ ಕಾರಣವಾಯಿತು. ಮೂವರು ಸದಸ್ಯರ ನಡುವೆ ತೀವ್ರ ಹಣಾಹಣಿ ಕಂಡುಬಂದು ಅಂತಿಮವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಹುಸೇನ್ ಬಿ ಚಳ್ಳಮರದ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಸಚಿವ ಶಿವರಾಜ್ ತಂಗಡಗಿ ಅವರು ಘೋಷಿಸಿದರು. Kanakagiri ಪಟ್ಟಣ ಪಂಚಾಯಿತಿಯ ಹದಿನೇಳು ಸದಸ್ಯರ ಪೈಕಿ ಕಾಂಗ್ರೆಸ್ ಪಕ್ಷಕ್ಕೆ ಹನ್ನೆರಡರ ಸಂಖ್ಯಾಬಲದ ಸ್ಪಷ್ಟ ಬಹುಮತವಿದ್ದರೂ ಕೂಡ ಅಧ್ಯಕ್ಷರ ಆಯ್ಕೆಗೆ ಹಗ್ಗಜಗ್ಗಾಟ ನಡೆಯಿತು.
ಚುನಾವಣೆ ಪ್ರಕ್ರಿಯೆ ಮುಗಿದು ಅಧ್ಯಕ್ಷರಾಗಿ ನಮ್ಮ ಪಕ್ಷದ ಒಂದನೇ ವಾರ್ಡಿನ ಸದಸ್ಯರಾದಂಥ
ಹುಸೇನ್ ಬಿ
ಚಳ್ಳಮರದ ಹುಸೇನ್ ಹುಸೇನ್ ಬಿ ಅವರು ಅಧ್ಯಕ್ಷರನ್ನಾಗಿ ಘೋಷಣೆ ಆಗಿದೆ.
ಹುಸೇನ್
ನಮ್ಮ ಪಾರ್ಟಿಗೆ ಒಂದು ಒಂದು ಶಕ್ತಿ ತರುವಂತ ಕೆಲಸ ಮತ್ತು Kanakagiri ಪಟ್ಟಣ ಪಂಚಾಯತಿಗೆ ಈ ಅವಧಿಯ ಅಧ್ಯಕ್ಷರಾಗಿ ಅವ್ರಿಗೆ ಆಯ್ಕೆ ಆಯ್ಕೆಯಾಗಿದ್ದಾರೆ ಪಕ್ಷದ ಪರವಾಗಿ ಮತ್ತು Kanakagiri ನಗರದ Kanakagiri ನಗರದ ಎಲ್ಲ ಜನರ ಪರವಾಗಿ ಅವ್ರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
Kanakagiri.
ಒಳ್ಳೆಯ ಕೆಲಸವನ್ನ ಮಾಡ್ಕೊತ ಹೋಗ್ಲಿ. ನಗರ ನಗರ ಬಹಳ ದೊಡ್ಡದಿದೆ, ಕೆಲಸ ಮಾಡಲಿ ಅಂತ ಹೇಳುತ್ತಾ ಉಪಾಧ್ಯಕ್ಷರಾಗಿ ನಮ್ಮ ಕಂಟಿ ಗಂಗಪ್ಪ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಒಂದು ಇನ್ನೊಂದು ವಿಶೇಷ ಏನಂದ್ರೆ, ಯಾರೂ ನಾಮಿನೇಷನ್ ಮಾಡಿಲ್ಲ, ಅವಿರೋಧವಾಗಿ ಆಯ್ಕೆಯಾಗಿದೆ. ಎಲ್ಲ ಸದಸ್ಯರಿಗೂ ಎಲ್ಲರಿಗೂ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರಿಬ್ಬರಿಗೆ ಸಹಕಾರವನ್ನು ಮಾಡ್ರಿ ಎಲ್ಲ ಸದಸ್ಯರು ಅಂತ ಹೇಳ್ತಾ, ಎಲ್ಲರಿಗೂ ಈ ಜವಾಬ್ದಾರಿ ನಿಮ್ ಇನ್ಮೇಲಿಂದ ಪೂರಾ ಜವಾಬ್ದಾರಿ ಮೊದಲು ನಮ್ ನಮ್ಮ ಜೊತೆಗಿತ್ತು, ಸ್ವಲ್ಪ ಜವಾಬ್ದಾರಿ ಅಧ್ಯಕ್ಷ ಉಪಾಧ್ಯಕ್ಷರ ಮೇಲೆ ಜವಾಬ್ದಾರಿ ಆಗಿದೆ ಮತ್ತು ಎಲ್ಲ ಸದಸ್ಯರ ಮೇಲೆ ಜವಾಬ್ದಾರಿ, ಎಲ್ಲರೂ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.